ಅವ್ರನ್ನ ಏನೋ ಥ್ರೆಟ್ ಮಾಡಿದ್ರು, ಸೊ ತೊಂದರೆ ಕೊಟ್ಟು.
ನೋಡಿ, ವೆರಿ ಕ್ಲಿಯರ್ಲಿ ಕೆಲವು ಸೆಕ್ಷನ್ಸ್ ಅಲ್ಲಿ ತಾನೇ ಅರೆಸ್ಟ್ ಮಾಡಿರೋದು.
Yes sir, seventy nine seventy five B N S.
ಹಾ, ಮತ್ತೆ what is the ambiguity there seventy nine and seventy five? ಏನೋ ಒಂದು forty one A process follow ಮಾಡಿಲ್ಲ ಅಂತ ಅವ್ರಿಗೆ ಬೇಲ್ ಸಿಕ್ಕಿದೆ. And that offence is bailable. ಅದೇನೋ ಬಹಳ ಸತ್ಯಮೇವ ವಿಜಯತೆ, ಏನೋ ಬಹಳ ದೊಡ್ಡ ಸಾಧನೆ ಮಾಡ್ದಂಗೆ, ಏನೋ ಯುದ್ಧ ಗೆದ್ದು ಬಂದಂಗೆ ನಾಚಿಕೆ ಬರ್ಬೇಕು. ಸದನದಲ್ಲಿ, ಸದನದ ಇತಿಹಾಸದಲ್ಲಿ ಆಗ್ಲಾರ್ದಂತ ಘಟನೆಗೆ ಕಾರಣಭೂತರಾಗಿದ್ದಾರೆ. ಅದನ್ನ ಸಮರ್ಥನೆ ಇವತ್ತು ಎಂಟೈರ್ ಬಿಜೆಪಿ ಅವ್ರು ಮಾಡ್ ಮಾಡ್ಕೋತಾರೆ ಅಂದ್ರೆ ಇದು ಅವರ ಸಂಸ್ಕೃತಿಯನ್ನು ಎತ್ತಿ ತೋರಿಸ್ತಾರೆ.
ಧರ್ಮ,
ಎಲ್ಲ ಇವ್ರು ಇವರೇ ಅಲ್ಲ ರೀ, ಭಗವ ಭಗವದ್ಗೀತಾ ಪಾಠ ಹೇಳೋರು ಇವರು, ರಾಮಾಯಣ ಪಾಠ ಹೇಳೋರು ಇವರು, ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗೋದು ಇವರು.
ಮಾತೆ ಮಾತೃ.
ಮರ್ಯಾದಾ ಪುರುಷೋತ್ತಮ್ ರಾಮನದ ಮರ್ಯಾದೆನೂ ಇಟ್ಕೊಂಡಿಲ್ಲ ಅಲ್ಲ.
ಸರ್, ಅಲ್ಲಿ ಸ್ಪೀಕರ್ ಸಾಹೇಬ್ರು ಕಸ್ಟೋಡಿಯನ್ ಅಂತ ಹೇಳ್ತಾರೆ ಸರ್.
ಸರ್, ಪ್ರಹ್ಲಾದ್ ಜೋಶಿ ಸರ್, ಪ್ರಹ್ಲಾದ್ ಜೋಶಿ ಅವರು ಫೇಕ್.
ಕಸ್ಟೋಡಿಯನ್ ಬಂದಿದ್ದಾನೆ ಸ್ಪೀಕರ್ ಸಾಹೇಬ್ರು ಅಂತ, ಅವ್ರು ರೂಲಿಂಗ್ ಕೊಟ್ಟ ನಂತರ ಕೂಡ ಈ ರೀತಿ ನಡೆಸ್ಕೊಂಡ್ರು ಅಂತ ಅಂತ ಆರೋಪ ಮಾಡ್ತಿರಂತದ್ದು.
See, very clearly what is chairman ಸಾಹೇಬ್ರು ಏನ್ ಹೇಳಿದ್ರು, ಚೇರ್ಮನ್ ಸಾಹೇಬ್ರು ಹೇಳಿದ್ರು, ಅವರು ಇಲ್ಲಿ ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ, ಇವರು ಕೊಟ್ಟಿದ್ದಾರೆ.
speaker sir ಆತ್ಮಾವಲೋಕನ. ಹಾ,
ನಮ್ಮ ಏನು ಅಡ್ಜರ್ನ್ ಆದ ತಕ್ಷಣ ಇದಾಗಿರೋದ್ರಿಂದ ನಮ್ಮ ಹತ್ರ ರೆಕಾರ್ಡಿಂಗ್.
ಓಕೆ
ಸರ್, ಪ್ರಹ್ಲಾದ್
ಈಗ ತಾವು ಮಾಧ್ಯಮ ಸ್ನೇಹಿತರು ಎಲ್ಲರೂ ಒಂದು ರೆಕಾರ್ಡಿಂಗ್ ಹಾಕಿದ್ದೀರ, ಅದರಲ್ಲಿ ವೆರಿ ಕ್ಲಿಯರ್ ಇದೆ ಅಲ್ವಾ, ಯಾರು ಹೇಗೆ ಪ್ರಾರಂಭ ಆಯ್ತಿತ್ತು.
I would now invite uh, Doctor Akshita Samanta, founder of uh, Nine Vedika Technology and Dynamic Social Sciences, to deliver his address.
ನಮ್ಮ ನಾಯಕರಿಗೆ ಬೈದ್ರು ಇವ್ರು, ಅದ್ ಸರಿನಾ ಅಂತ ಕೇಳಿದ್ರು, ಇವರು ಒಂದ್ ಮಾತು ಹೇಳಿದ್ರು, ಅದಕ್ಕೆ ಇವರು reaction ಮಾಡಿದ್ರು. ಅದಾದ್ಮೇಲೆ ನಿಮ್ ಮನೆಯಲ್ಲಿ ಅಕ್ಕ ತಂಗಿ ಇಲ್ವಾಪ್ಪ ಅಂತ ಕೇಳಿದ್ರು. ಇವೆಲ್ಲಾನು record ಆಗಿದೆ ಅಲ್ಲ, Record ಆಗಿದೆ, ಏರ್ ಆಗಿದೆ.
Doctor Akshita Samanta.
ಇದೆಲ್ಲ ಆದ್ಮೇಲೂ ಕೂಡ ಅವರು ಸಮರ್ಥನೆ ಮಾಡ್ಕೋತಾರೆ ಅಂದ್ರೆ it's very clearly evident ಅವರು ಗೊಬೆಲ್ಸ್ ಥಿಯರಿಸ್ಟ್.
ಸರ್.
ನೂರ್ ಸರಿ ಸುಳ್ಳು ಹೇಳಿದ್ರೆ ಸತ್ಯ ಆಗುತ್ತೆ ಅಂತ ಅಷ್ಟೇ.
ಆಮೇಲೆ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ, ಪ್ರಕರಣ ಎಲ್ಲ ಎಲ್ಲೋ ಒಂದ್ ಕಡೆ ಇದನ್ನ ಕ್ಲೋಸ್ ಮಾಡ್ಬೇಕು ಅಂತ ಹೇಳ್ತಾರೆ. What you say
I am see I am not sure what Satish ಅವರು ಜಾರಕಿಹೊಳಿ ಅವರು ಹೇಳಿರೋದು.
Satish Jarkiholi?
ಆದ್ರೆ ಯಾವುದೇ ಹೆಣ್ಮಕ್ಳಿಗೆ ಹಿಂಗೆ ಅವಾಚಕವಾಗಿ ಬೈದಾಗ ಸಮಾಜ ಏನ್ ಮಾಡ್ಬೇಕು?
ಅದೇ ಫೇಕ್. Sir
Sir, Pralhad Joshi
I now request
ಅಂದ್ರೆ
sir sir
Doctor G. Satish
ಒಂದ್ ನಿಮಿಷ
Pralhad Joshi ಹೇಳ್ತಾರೆ ಒಂದು.
Reddy, Doctor Prakash Rao, Doctor Akshita Samanta, Chancellor,
ಒಂದ್ ಕೇಳಿ ಅಪ್ಪ, ಒಂದ್ ಕೇಳಿ ಮುಗಿಯೋದೆಲ್ಲ ಆಗ್ಲಿ, ಇನ್ನೊಂದ್
Sure sure
Professor
ಕೇಳ್ತಾರೆ.
please please please. ಹಾ,
Suleiman and Social to present the medals, merit and
ಒಂದು ಒಂದು ಜವಾಬ್ದಾರಿ
ಏನ್
degree certificates to silver medalist, bronze medalist, and uh, specialization topper.
ಸ್ಥಾನಮಾನದಲ್ಲಿ ಇರುವಂತ ಒಬ್ಬ ಶಾಸಕ ಇಂಥ ಮಾತುಗಳು ಆಡಿದ್ರೆ ಏನ್ ಮಾಡ್ಬೇಕು? ಕಾನೂನಲ್ಲಿ ಆ, ಆ, ಕೆಲವು ಕಾ ಏನೋ ಮಾನದಂಡಗಳಿವೆ, ಆ ಕಾನೂನನ್ನು ಪಾಲಿಸಬಾರ್ದ ನಾವು?
ಹ್ಮ್ ಎಸ್
sir
So whatever it is, Satish ಅವ್ರು ಏನ್ ಹೇಳಿದ್ರೆ ನನ್ಗೆ ಗೊತ್ತಿಲ್ಲ, ಆದ್ರೆ ಯಾರೇ ಹೇಳಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಹಾ.
sir Pralhad Joshi ಅವ್ರು ಹೇಳ್ತಾರೆ, ಇದು ಫೇಕ್ ಎನ್ಕೌಂಟರ್ ಮಾಡ್ತಿದ್ರು ಪೊಲೀಸರು.
ನೋಡ್ರಿ, ಇವರೇ ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಎಷ್ಟು ಕಾಂಗ್ರೆಸ್ ಮೇಲೆ ಎಷ್ಟು ಗಮನ ಕೊಡ್ತಾರೆ, ರಾಜ್ಯದ ಪೊಲಿಟಿಕ್ಸ್ ನಲ್ಲಿ ಎಷ್ಟು ಗಮನ ಕೊಡ್ತಾರೆ, ಅದ್ರ ಅರ್ಧಷ್ಟು ಗಮನ ಕೇಂದ್ರ ಪೊಲಿಟಿಕ್ಸ್ ನಲ್ಲಿ ಮತ್ತೆ ಕೇಂದ್ರದಲ್ಲಿ ಆಗ್ತಾ ಇರುವಂತ ನಮ್ಗೆ ಅನ್ಯಾಯದ ಬಗ್ಗೆ ಗಮನ ಕೊಟ್ರೆ at least ನಮ್ಗೆ ಏನಾದ್ರೂ ಕರ್ನಾಟಕದ ಅಭಿವೃದ್ಧಿಯನ್ನ ಆಗುತ್ತೆ.
We start with uh, Master of uh, Business Administration, second rank and first position, International Business, Shivaprasad.
Joshi ಅವರು ಒಬ್ಬ ಕೇಂದ್ರ ಸಚಿವರು, ಒಂದ್ ಸರಿಯನ್ನ.